ಇರ್ತಕ್ಕಂಥ ಒಂದು ಅಲಿಗೇಷನ್ ಅಥವಾ ಅಪವಾದ ಏನಿದೆ, ಅಪಪ್ರಚಾರ ಏನಿದೆ, ಅದರಲ್ಲಿ ಕೆಲವೇ ಕೆಲವು ಭಾಗಗಳು ಮಾತ್ರ ಸತ್ಯ. ಆ ಮಗು ಬಂದು ಅಡ್ಮಿಟ್ ಆಗಿದ್ದು ಸತ್ಯ, ತಲೆಗೆ ಏಟಾಗಿದ್ದು ಸತ್ಯ, CT scan ಮಾಡಿದ್ದು ಸತ್ಯ, ಮತ್ತು ಉಳಿದಿರ್ತಕ್ಕಂಥ ಹೆಚ್ಚಿನ ವಿಷಯಗಳಲ್ಲಿ ಸತ್ಯಕ್ಕೆ ದೂರವಾದ ಮಾತುಗಳೇ ಕಾಣಿಸ್ತದೆ. ಇಡೀ ಒಂದು ಡಾಕ್ಟರ ಸಮುದಾಯ ಇರ್ಬೋದು, ಆಸ್ಪತ್ರೆಗಳ ಸಮುದಾಯವನ್ನೇ ನಿಂದಿಸ್ತಕ್ಕಂಥ ಒಂದು ಭಾಗಗಳು ಕೂಡ ಅಲ್ಲಿ ಬಂದಿದ್ದಾರೆ. ನಮ್ಮ ಡಾಕ್ಟರ್ ನಂದೀಶ್ ಪ್ಲೀಸ್ ಕಾಣಿಸಿದಾಗ ತುಂಬ ಬೇಜಾರಾಗುತ್ತದೆ. ಸೊ ಅದನ್ನು ನೀವು ಮಾಧ್ಯಮದ ಮುಂದೆ ತರಬೇಕು, ನಮ್ಮ ಒಂದು ಏನು ಒಪಿನಿಯನ್ ಏನಿದೆ ಅದನ್ನು ನೀವು ಮಾಧ್ಯಮದ ಎದುರುಗಡೆ ಇಡಬೇಕು ಅಂತ ಕೇಳ್ಕೊಂಡು ಅವ್ರನ್ನ ಕೇಳಿದಾಗ ಇದು ಈ ಒಂದು ನಡೆಯನ್ನು ತಗೊಂಡಿದ್ದಾರೆ. ಖುಷಿ ಆಯಿತು, ನೀವುಗಳು ಬಂದಿದ್ದೀರಾ, ತುಂಬ ಖುಷಿ ಆಯಿತು. ನಿಮಗೆಲ್ಲ ಏನು ಅನಿಸುತ್ತೆ? ನಿಜವಾಗ್ಲೂ ಇಷ್ಟೊಂದು ಮಾನವೀಯತೆ ಒಂದು ವೈದ್ಯಕೀಯ ವೃತ್ತಿಯಲ್ಲಿ ಕಮ್ಮಿ ಆಗಿದೆ ಅಂತ ಅನಿಸುತ್ತೆ? ನಿಜವಾಗ್ಲೂ ಇಲ್ಲ. ಇದೆಲ್ಲ ಯಾಕಂತಂದರೆ ಈ ಪರ್ಟಿಕ್ಯುಲರ್ ಕೇಸ್ ತಗೊಳ್ಳೋದಾದರೆ ಇನ್ ಜನರಲ್ ನಾನು ಹೇಳಿದೆ, ಮಾನವೀಯತೆ ಅನ್ನೋದು ನಮ್ಮ ಒಂದು ರಿಲೇಟಿವ್ಸಿಗಾದರೆ ನಾವು ಏನು ಮಾಡ್ತೀವಿ, ಚಿಕಿತ್ಸೆಯನ್ನು ಬೇರೆಯವ್ರಿಗೂ ನಾವು ಕೊಡ್ತಾ ಇರ್ತೀವಿ, ಸಂವೇದನಶೀಲವಾಗಿಯೇ ಚಿಕಿತ್ಸೆ ಮಾಡ್ತಾ ಇರ್ತೀವಿ, ಇದೆಲ್ಲ ಸತ್ಯ. ಈ ಪರ್ಟಿಕ್ಯುಲರ್ ಕೇಸಲ್ಲಿ ಏನಾಗಿದೆ, ಇದನ್ನು ಹೀಗೆ ಹಾಕಿದ್ರಲ್ಲ, ಮಗುವಿನ ಒಂದು ರೀಲ್ಸಲ್ಲಂತೂ KVCಯಲ್ಲಿ ಕರ್ಮಕಾಂಡ ಅಂತಕ್ಕಂಥ ಹಾಕ್ಬಿಟ್ಟಿದ್ದಾರೆ. ಏನು ಕರ್ಮಕಾಂಡ ಅಂತಂದ್ರೇನು, ಏನಾಗಿದೆ, ಅದನ್ನು ಸತ್ಯಾಸತ್ಯತೆಯನ್ನು ನಾವು ಪರಿಶೋಧಿಸದೇನೆ ಈ ಥರ ಒಂದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುವುದು ಎಷ್ಟು ಸಮಂಜಸ? ಇದರಿಂದ ಈಗ ಆಯಿತು, ಈಗ ಅವರು ಮಗುವಿನ ತಾಯಿಗೆ ಇರ್ಬೋದು, ಅವರ ಮನೆಯವರಿಗಿರ್ಬೋದು ನೋವಾಗಿದೆ ಸರಿ. ಹಾಗೆ ಯಾವುದೇ ಕಾರಣವಿಲ್ಲದೆ ಇನ್ನೊಂದಿಷ್ಟು ಒಳ್ಳೆಯ ಡಾಕ್ಟರ್ಗಳಿಗಿರ್ಬೋದು, ಒಂದು ಸಂಸ್ಥೆಗಿರ್ಬೋದು ನೋವನ್ನು ಮಾಡೋದು ಪೂರ್ವಾಪರಗಳನ್ನೆಲ್ಲ ಯೋಚಿಸ್ದೇನೆ ಎಷ್ಟು ಸರಿ? ಸೊ ಅದನ್ನು ಸರಿ ಮಾಡಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ. ನಮ್ಮ ಒಂದು ನಿಲುವು ಏನು ಅನ್ನೋದನ್ನು ಹೇಳೋದಕ್ಕೆ ಬಂದಿದ್ದೀವಿ. ತುಂಬ ಧನ್ಯವಾದಗಳು. ಈಗ ಪರ್ಟಿಕ್ಯುಲರ್ ಕೇಸಲ್ಲಿ ಮಗು ಬಂದಿದೆ, ಸಂಜೆ ಬಂದಿದೆ, ಶನಿವಾರ ಸಾಯಂಕಾಲ. ಸಾಮಾನ್ಯ ಶನಿವಾರ ಭಾನುವಾರ ಅಂತಂದರೆ ಎಲ್ಲರಂತಲೇ ಡಾಕ್ಟರ್ಸ್ ಕೂಡ ಬ್ಯುಸಿಯಾಗಿರ್ತಾರೆ. ಅಂಥದ್ದಾಗಿಯೂ ಇವರನ್ನು ಎಮರ್ಜೆನ್ಸಿ ರೂಮ್ ಅಂತ ಏನು ಹೇಳ್ತೀವಿ, ಕ್ಯಾಶುವಲ್ಟಿ ಅಂತ ಏನು ಹೇಳ್ತೀವಿ, ಎಮರ್ಜೆನ್ಸಿ ರೂಮಲ್ಲಿ ಡಾಕ್ಟರ್ ನೋಡಿರ್ತಾರೆ. ಡಾಕ್ಟರ್ ನೋಡಿ ಅವ್ರನ್ನೆಲ್ಲ ಪ್ರಾಥಮಿಕ ಚಿಕಿತ್ಸೆಯನ್ನು ಮಾಡಿ ಸ್ಕ್ಯಾನಿಂಗ್ ಕೂಡ ಮಾಡಲಾಗಿದೆ. ಅದಕ್ಕೆ ಪರ್ಟಿಕ್ಯುಲರ್ ಆಗಿ ಬೇಕಾಗಿರ್ತಕ್ಕಂಥ ಡಾಕ್ಟರ್ ಜೊತೆ ಕೂಡ ಅವರು ಮಾತನಾಡಿ ಅವ್ರಿಗೇನು ಮೆಡಿಸಿನ್ ಬೇಕೋ ಅದನ್ನು ಸ್ಟಾರ್ಟ್ ಮಾಡಿ ಮಕ್ಕಳ ಡಾಕ್ಟರ್ಗೂ ಕೂಡ ತಿಳಿಸಿ.
ಬೆಳವಣಿಗೆ ಕಾಣ್ತಾ ಇರೋಂಥ ಹಾಸ್ಪಿಟಲ್ಲು. ಸೊ ಯಾರು ಬೇಕಾದರೂ ನಮ್ಮ ಎಗೇನ್ಸ್ಟಾಗಿ ಮಾಡ್ಬೋದು, ಹೇಳೋಕ್ಕಾಗಲ್ಲ ಇಂಥವ್ರೇ ಅವರು ಇವರು ಅಂತ ಹೇಳೋಕ್ಕಾಗಲ್ಲ. ಅಥವಾ ನಮ್ಮ ಫಾದರ್ ಬೆಳವಣಿಗೆ ಕಂಡು ಯಾರಾದರೂ ಆ ಥರನೂ ಮಾಡಿರ್ಬೋದು, ಅವ್ರ ಕಡೆಯಿಂದನೂ ಮಾಡಿರ್ಬೋದು. ಅದು ನಾವು ಇವರೇ ಅಂತ ಪಿನ್ ಪಾಯಿಂಟಾಗೂ ಹೇಳೋಕ್ಕಾಗಲ್ಲ, ಯಾರೋ ಮಾಡಿರ್ಬೋದು ಸರ್ ಅಷ್ಟೇ.
ಮೆಡಿಕಲ್ ಷಡ್ಯಂತ್ರನೇ
ಅದು ಇರ್ಬೋದು, ಅಥವಾ ಪ್ರೈವೇಟ್ ಬೇರೆ ಯಾರಾದ್ರೂ ಇರ್ಬೋದು ಸರ್.
ಕಂಪ್ಲೇಂಟ್ ಮಾಡೋದು ಆಗುತ್ತಲ್ಲ ಯಾಕಂದ್ರೆ ಷಡ್ಯಂತ್ರ ಅಂತಿದ್ದೀರಿ.
ಇಲ್ಲ ಅಂದರೆ ಯಾರೋ ಪರ್ಸ್ನಲ್ ಇದು ನೋಡಿ.
ಸೆಪ್ಟೆಂಬರ್ ನೆಕ್ಸ್ಟು ಆಗ್ಬೋದಲ್ಲ
ಪೇಷಂಟ್ಸನ್ನೇ ನಾವು ಜಾಸ್ತಿ ಟ್ರೀಟ್ ಮಾಡ್ತಾ ಇರೋದು. ನಮ್ಮ ಜನರಲ್ ವಾರ್ಡ್ ಫುಲ್ಲು ಫುಲ್ ಆಗಿದೆ. KR ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಬೇಕಾಗಿರೋಂಥ ಪೇಷಂಟ್ಸು ನಮ್ಮಲ್ಲಿ ಅಡ್ಮಿಟ್ ಆಗ್ತಾರೆ. ಯಾಕೆ ಅಂದರೆ ನಮ್ಮದು ಪ್ರೈಸಿಂಗ್ ತುಂಬ ಕಡಿಮೆ ಇದೆ. ನಮ್ಮದು ಜನರಲ್ ವಾರ್ಡ್ ಫುಲ್ಲು ಫುಲ್ ಆಗಿರುತ್ತೆ ಯಾವಾಗಲೂ. ಸರ್ರು BPL patients, ಇವರು ಯೂರಾಲಜಿಸ್ಟು ಡಾಕ್ಟರ್ ದಯಾನಂದು, ಕಿಡ್ನಿ ಸ್ಟೋನ್ ಪೇಷಂಟ್ಸ್ಗೆಲ್ಲ ಫ್ರೀ ಆಫ್ ಕಾಸ್ಟಲ್ಲೇ ಟ್ರೀಟ್ ಮಾಡ್ತಾರೆ, ಎಲ್ಲ BPL ಸ್ಕೀಮಲ್ಲೇ. ನಮ್ಮ ಹಾಸ್ಪಿಟ್ಲಲ್ಲಿ ತುಂಬ ಸ್ಕೀಮ್ ಪೇಷಂಟ್ಸ್ನ ಜಾಸ್ತಿ ಮಾಡ್ತೀವಿ. ನಾವು ಮನಿ ಮಾಡೋದಕ್ಕೆ ಮಾಡಿಲ್ಲ ಇದು, ನಮ್ಮ ಫಾದರ್ ಮನಿ ಮಾಡಿದ್ದಾರೆ. ನಮ್ಮದು ಸರ್ವಿಸ್ ಮೋಟೋ ಇದೆ. ನಾನು ನಮ್ಮ ಬ್ರದರು ಆರ್ಥೋಪೆಡಿಕ್ ಸ್ಪೈನ್ ಸರ್ಜನ್ನು. ನಮ್ಮ ಫಾದರ್ದು ನೇಮ್ ಡಿಸ್ಟ್ರಾಯ್ ಮಾಡಿದ್ದೀರ ಮೀಡಿಯಾದಲ್ಲಿ. ಕುಂಬಾರನಿಗೆ ವರ್ಷ, ದೊಣ್ಣೆಗೆ ನಿಮಿಷ. ನಾವು 10-12 ವರ್ಷದಿಂದ ಏನು ಬಿಲ್ಡ್ ಮಾಡಿದ್ದೀವಿ ಹಾಸ್ಪಿಟ್ಲಿಂದ ನೇಮ್ನ, ಡಯಾಗ್ನೋಸ್ಟಿಕ್ ಸೆಂಟ್ರಿಂದ ನೇಮ್ನ, ಅದನ್ನು ಮೀಡಿಯಾದಲ್ಲಿ ಬಂದು ಒಂದೇ ಸಲ ಆ ಲೇಡಿಯಿಂದ ಎಲ್ಲ ಡಿಸ್ಟ್ರಾಯ್ ಆಯಿತು. ಈಗ ನಾವು ಮತ್ತೆ ಅದನ್ನು ಬಿಲ್ಡ್ ಮಾಡಬೇಕಂದ್ರೆ ತುಂಬ ವರ್ಷಗಳು ಬೇಕು. ಅವ್ರು ಮಾಡೋ ಟ್ರೀಟ್ಮೆಂಟ್, ಡಾಕ್ಟರ್ ನಂದೀಶ್ ಮಾಡೋ ಟ್ರೀಟ್ಮೆಂಟ್ಗೆ ಪ್ರತಿ ಪೇಷಂಟು ಖುಷಿಯಾಗಿ ಹೋಗ್ತಾರೆ. ಕಾರ್ತಿಕ್ ಉಡುಪ ಸರು ಅವರ ಕೌನ್ಸಿಲಿಂಗ್ ನೋಡಿದ್ರೆ ನೀವು ಪೇಷಂಟ್ಸ್ ಎಷ್ಟು ಇಷ್ಟಪಡ್ತಾರೆ. Doctor Deepak MCH surgeon. ನಾವು ಯಾರೂ ಈ ಹಾಸ್ಪಿಟಲಲ್ಲಿ ಡಾಕ್ಟರ್ ಇಲ್ಲ ಅನ್ನೋ ಅಲಿಗೇಷನ್ ಇತ್ತಲ್ಲ, ಎಷ್ಟು ಸುಳ್ಳು ಅಂದರೆ ಎಲ್ಲರೂ ರೆಪ್ಯೂಟೆಡ್ ಕಾಲೇಜಸಲ್ಲಿ ಟ್ರೈನಿಂಗ್ ಆಗಿ ಡಿಫ್ರೆಂಟ್ ಪಾರ್ಟ್ಸ್ ಆಫ್ the ಕಂಟ್ರಿನಲ್ಲಿ training ಆಗಿ ಬಂದಿರೋರು ನಾವು. ನಾವು ಆರಾಮಾಗಿ ಹೋಗಿ ಫಾರಿನಲ್ಲಿ ಸೆಟ್ಲ್ ಆಗ್ಬೋದಾಗಿತ್ತು. ನಮಗೆ ಆ ಇಂಟೆನ್ಷನ್ ಇಲ್ಲ.
ಆಯಿತು ಸರ್, ಈಗ ನೀವು ಒಳ್ಳೆ ಟ್ರೀಟ್ಮೆಂಟ್ ಮಾಡ್ತೀರಿ, ಕಡಿಮೆ ಖರ್ಚು ಮಾಡ್ತೀರಿ ಅಂತ ಹೇಳ್ತೀರಿ ನೀವು.
ತಿಳ್ಕೊಂಡಿದ್ದು ಮಗು ಚೆನ್ನಾಗಿದೆ ಅಂತ. ಪ್ಲಸ್ ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ಮ ಯಾವ ಡಾಕ್ಟರ್ಸ್ ಏನು ಸರ್ಟಿಫಿಕೇಟ್ ಕೊಡಬೇಕು, ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಕೊಟ್ಟು ಕಳಿಸಿದ್ದಾರೆ. ಆ್ಯಂಡ್ ಸೆಕೆಂಡ್ ಥಿಂಗ್, ನೀವು ಹೇಳ್ದಂಗೆ ಇಲ್ಲಿ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗಿಲ್ಲ ಅಂದ್ರೆ ಅವ್ರು ನೆಕ್ಸ್ಟ್ ಯಾವುದೋ ಒಂದು ಹಾಸ್ಪಿಟ್ಲ್ಗೆ ಹೋಗ್ಬೋದಾಗಿತ್ತು, ಅಥವಾ ಒಂದು ಕ್ಲಿನಿಕ್ ಆದ್ರೆ ಅಟ್ಲೀಸ್ಟ್ ಹೋಗ್ಬೋದಾಗಿತ್ತು, ಅದು ಹೋಗಿಲ್ಲ. ಆ್ಯಂಡ್ ಇಲ್ಲಿ ಬರಬೇಕಾದ್ರೆ ನಾವು ಮಗು ಬಿದ್ದಿರೋದು ಎಡದೊರೆ ಶ್ರೀರಂಗಪಟ್ಟಣದಲ್ಲಿ, ಅಲ್ಲಿಂದ ಸೀದಾ KVCಗೆ ಬರ್ತಾರೆ, ಒಂದು ಕ್ಲಿನಿಕ್ಗೂ ಹೋಗಿದೆ. ಈಗ ನನ್ನ ಮಗುಗೆಲ್ಲ ಏಟಾಯ್ತು ಅಂದ್ರೆ ನಮ್ಮ ಮನೆ ಪಕ್ಕ ಫಸ್ಟ್ ಯಾವುದಿದೆ ನೋಡ್ತೀನಿ, ನಮ್ಮದೇ ಹಾಸ್ಪಿಟ್ಲ್ ಇದ್ರೂ ಕೂಡ. ನಾನೇನಾದ್ರು ದೂರ ದೂರ ಇದ್ದಿದ್ರೆ ನಾನು ಜಸ್ಟ್ ಲೈಕ್ ಏನೋ ಮೇ ಬಿ ಇಲ್ಲಿಂದ ಸಿದ್ಧಾರ್ಥ ಲೇಔಟಲ್ಲಿ ಇದ್ದಿರೋ ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ ಮುಂಚೆ ಅಟ್ಲೀಸ್ಟ್ ಫಸ್ಟ್ ಏಡ್ ಮಾಡೋಕ್ಕಾದ್ರೆ ಎಲ್ಲ ಕರ್ಕೊಂಡು ಹೋಗ್ತೀನಿ. ಎಲ್ಲೂ ಹೋಗದೆ ತಲೆಯಲ್ಲಿ ಏಟ್ ಬಿದ್ದಿದೆ ಅಂತ ಹೇಳ್ತಾ ಇರೋ ಮಗುಗೆ ತರ್ಚದ ಗಾಯಗಳಿರುತ್ತೆ, ಇಲ್ಲಿಗೆ ಸೀದಾ ಕರ್ಕೊಂಡ್ಬರ್ತಾರೆ. ಸೊ ಇಲ್ಲೆಲ್ಲ ನೋಡಿ CT ಎಲ್ಲ ನಾರ್ಮಲ್ ಬಂತಮ್ಮ, ನೀವು ಕರ್ಕೊಂಡು ಹೋಗ್ಬೇಕಂದ್ರೆ ಗಾಬರಿ ಆಗ್ತಾರೆ ನೈಟಲ್ಲಿ. ನೈಟ್ ಆಯಿತು ಸರ್, ನಾವು ಬೆಳಗ್ಗೆ ಕರ್ಕೊಂಡು ಹೋಗ್ತೀವಿ, ನಮ್ಗೆ ಯಾಕೋ ಒಂದು ಸ್ವಲ್ಪ ಇದಾಗ ಆಯಿತು. ಅಬ್ಸರ್ವೇಷನ್ is important ಹಂಗಂತ ಹೇಳಿ ಯಾರನ್ನೂ ಫೋರ್ಸ್ ಮಾಡಿಲ್ಲ, ನೀವು ಅಡ್ಮಿಟ್ ಆಗಲೇಬೇಕು ಅಂತಲೂ ನಾವು ಹೇಳಲ್ಲ, ಆಪ್ಷನ್ಸ್ ನಿಮಗೆ ಕೊಡ್ತೀವಿ. ಓಕೆ, ಏಟ್ ಆಗಿದೆ ಅಂತ ನಿಮಗೆ ಡೌಟ್ ಇದೆ ಅಲ್ವಾ, ಸೊ ನೀವು ಅಡ್ಮಿಟ್ ಆಗಿ. ಓಕೆ, ಅಡ್ಮಿಟ್ ಆಗ್ತಾರೆ. ಮಿಡ್ ನೈಟಲ್ಲಿ ಡಾಕ್ಟರ್ನ ಕೇಳ್ತಾರೆ, ಅಲ್ಲಿರೋ ಡಾಕ್ಟರ್ನ, ಬಾಯಿ ತರ್ಚಿದೆಯಲ್ಲ, ಇನ್ನೂ ತಿನ್ನೋಕ್ಕಾಗ್ತಿಲ್ವಲ್ಲ ಮಗುಗೆ, ಏನೋ ಹಲ್ಲದೇನೋ ಡ್ಯಾಮೇಜ್ ಆಗಿರ್ಬೋದಾ, ಹಂಗೇನು ಕಾಣಿಸ್ತಾ ಇಲ್ಲ, ಜಸ್ಟ್ ತರ್ಚಿದ ಗಾಯಗಳಿದೆ ಅಷ್ಟೇ, ಬೇಕಾದ್ರೆ ಬೆಳಗ್ಗೆ ಒಂದು ಡೆಂಟಲ್ ಒಪಿನಿಯನ್ ತಗೊಳ್ಳೋಣ ಅಂತ ಹೇಳ್ತಾರೆ ಡಾಕ್ಟರ್. ಸರಿ, ಬೆಳಗ್ಗೆ 9 ಗಂಟೆಗೆ ಶುರು ಮಾಡ್ತಾರೆ. ಡೆಂಟಿಸ್ಟ್ ಬಂದ್ರ ಬಂದ್ರ ಅಂತ. ಅದು ಸಂಡೇ ಮಾರ್ನಿಂಗ್. ಇದೆಲ್ಲ ನಡೆದಿರೋದು ಫೆಬ್ರವರಿ 15, 16. ನಾವೀಗ ಕೂತಿರೋದು ಮಾರ್ಚ್ 22. ಓಕೆ, ಸೊ ಅದಾದಮೇಲೆ ಡೆಂಟಿಸ್ಟ್ ಬರೋಕ್ಕೆ ಸ್ವಲ್ಪ ಟೈಮ್ ಆಗತ್ತೆ ಅಂತ ಅದನ್ನು ಅಡ್ವಾಂಟೇಜ್ ತೊಗೊಂಡು ಅಲ್ಲಿಂದ ಶುರು ಮಾಡ್ತಾರೆ. ಅಲ್ಲಿ ಅಕ್ಕಪಕ್ಕ ವಾರ್ಡಲ್ಲಿರೋರು ಯಾವಾಗ ಕಿರ್ಚಕ್ಕೆ ಶುರು ಮಾಡ್ತಾರೆ, ಅವ್ರ ಥರನೇ ಪಬ್ಲಿಕ್ಗಳು, ಏನಮ್ಮ ಯಾಕಮ್ಮ ಹಿಂಗೆ ಕಿರ್ಚ್ತಾ ಇದೆ ಅಂದಾಗ ಅವ್ರು ಅಲ್ಲಿಂದ ಕೆಳಗೆ ಬರ್ತಾರೆ, ರಿಸೆಪ್ಷನಲ್ಲಿ ಬಂದು ಕೂಗಾಡೋಕ್ಕೆ ಶುರು ಮಾಡ್ತಾರೆ. ಕಂಪ್ಲೀಟ್ ನಾವು ಸೌಂಡ್ ಕೇಳಿ ನೀವು CC ಫುಟೇಜಲ್ಲಿ ಕೋರ್ಟಿಂದ ಪರ್ಮಿಷನ್ ಸಿಕ್ಕಿದ ಮೇಲೆ ನಾವು ಅದನ್ನು ನಿಮಗೆಲ್ಲ ತಲುಪ್ಸೋಕ್ಕೆ ಪರ್ಮಿಷನ್ ಸಿಕ್ಕಿದ್ರೆ ತಲುಪಿಸ್ತೀವಿ ಸರ್. ನೀವು ಅದನ್ನು ಪ್ಲೇ ಮಾಡ್ಬೋದು, ವಿಡಿಯೋನ ಪ್ಲೇ ಮಾಡ್ಕೊಂಡು ನೋಡ್ಕೋಬೋದು, ಎಲ್ಲ ಹೆಂಗೆ ಗಾಬರಿಯಿಂದ ಓಡಿ ಬರ್ತಾರೆ ಆ ವಾಯ್ಸ್ ಕೇಳಿ ಅಂತ ಎಲ್ಲ ಕಡೆಯಿಂದನೂ. ಸೊ ಹಾಗಾಗಿ ವಿಷಯ ಹಿಂಗಾಗಿರುತ್ತೆ ಇಷ್ಟೇ. And bill sir, main problem ಏನು ಸರ್, ಅವ್ರು ಮೆನ್ಷನ್ ಮಾಡಿರೋ ಎರಡು ಪಾಯಿಂಟ್ ಅಲ್ವಾ ಸರ್ ವಿಡಿಯೋದಲ್ಲಿ, ಒಂದು ಡಾಕ್ಟರ್ ಬಂದು ನೋಡಿಲ್ಲ, ಇನ್ನೊಂದು ಬಿಲ್ ಜಾಸ್ತಿ ಅಂತ. ಎರಡೂ ಇಲ್ವಲ್ಲ, ಎರಡಕ್ಕೂ ಪ್ರೂಫ್ಸ್ ಇದೆಯಲ್ಲ. ಆ್ಯಂಡ್ ನಾನು ಕೂಡ ಪ್ರೂಫ್ ಏನಾದರೂ ಆಲ್ಟರ್ಡ್ ಆಗಿದ್ರೆ ಅವ್ರ ಹತ್ರನೇ ಇದೆಯಲ್ಲ ಒರಿಜಿನಲ್ ಕಾಪಿ, ಇದು ಬರೀ ಜೆರಾಕ್ಸ್ ಅಷ್ಟೇ, ಒರಿಜಿನಲ್ ಅವ್ರ ಹತ್ರನೇ ಇರುತ್ತಲ್ಲ, ಫೈಲ್ ಅವ್ರ ಕೈಯಲ್ಲಿ ಇದೆಯಲ್ಲ. ಸೊ ಅದನ್ನು ಈವನ್ ಲೈಕ್ ಇಂಟರ್ವ್ಯೂ ನೀವು ಯಾರಾದರೂ ಅವ್ರನ್ನ ಇಂಟರ್ವ್ಯೂ ಮಾಡೋಕ್ಕೆ ಟ್ರೈ ಮಾಡ್ಬೋದು, ಆ ಫೈಲ್ಸ್ನ ನೋಡ್ಬೋದು, ಎಷ್ಟಾಗಿದೆ ಬಿಲ್ ಅಂತಲೂ ನೀವು ಚೆಕ್ ಮಾಡ್ಬೋದು. ಸೊ ಪ್ರತಿಯೊಂದು ಎಲ್ಲದಕ್ಕೂ ಡಾಕ್ಯುಮೆಂಟೇಷನ್ಸ್ ಇದೆ ಸರ್. ಜಸ್ಟ್ ಮಗು ಅಬ್ರಾಷನ್ಸ್ ಅಂತ ಬಂದು ಅಡ್ಮಿಟ್ ಆಗಿ ಬೆಳಗ್ಗೆನೇ ಡಿಸ್ಚಾರ್ಜ್ ಆದರೂ ಕೂಡ ಕೇಸ್ ಫೈಲ್ ಇಷ್ಟು ದೊಡ್ಡದಿರುತ್ತೆ. ಇದು ಪ್ರತಿಯೊಂದು ಈ ಪೇಷಂಟ್ಗೆ ಅಂತಲ್ಲ, ಪ್ರತಿಯೊಂದು ಪೇಷಂಟ್ಗೂ ಕೇಸ್ ಫೈಲ್ ಮೇಂಟೈನ್ ಆಗೇ ಆಗುತ್ತೆ. ಸೊ ಇಲ್ಲಿ ಏನು ಮುಚ್ಚು ಮರೆ ಅನ್ನೋದು ಇರಲ್ಲ ಸರ್. ಸೊ ಇಷ್ಟಿದ್ರೂ ಕೂಡ ಯಾಕೆ ಒಂದು ಆರ್ಗನೈಸೇಷನ್ ಅಥವಾ ಒಂದು ಹಾಸ್ಪಿಟಲ್ ಅಂತ ಬಂದ ತಕ್ಷಣ, ಪ್ರೈವೇಟ್ ಹಾಸ್ಪಿಟಲ್ ಅಂದ ತಕ್ಷಣ ಇಷ್ಟೊಂದು ನಿಮಗೆ ಕೋಪ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಯಾಕಂದರೆ ನಾನು ಕೆಲವೊಂದು ಮೀಡಿಯಾ ಚಾನಲ್ಸಲ್ಲಿ ನೋಡಿದೆ, ಇಷ್ಟೊಂದು ಕೋಪ ಮಾಡ್ಕೊಳ್ಳೋದು ಏನಿಲ್ಲ. Because ನಾವು ನೀವು ಎಲ್ಲ ಒಟ್ಟಿಗೆ ಬೆಳೀತಾ ಇದ್ದೀವಿ.
ಸರ್, ಇಲ್ಲಿ ಸರ್, ಅವರು ನೇರವಾಗಿ ಒಬ್ಬ ಮಹಿಳೆನೇ ನೇರವಾಗಿ ಆರೋಪ.